ನಮಸ್ತೆ ರೈತ ಮಿತ್ರರೇ, ಈ ವಿಡಿಯೋಲ್ಲಿ ನಾನು ಅಡಿಕೆ ತೋಟ ತೋರಿಸ್ತಿದ್ದೀನಿ. ಈ ಅಡಿಕೆ ತೋಟದಲ್ಲಿ ವರ್ಷಕ್ಕೆ 4 ಸರಿ ಟ್ರ್ಯಾಕ್ಟ್ರ್ ಬಳಕೆ ಮಾಡ್ತಾರೆ. ಅದು ಮಾಡೋದ್ರಿಂದ ತುಂಬ ಜಾಸ್ತಿ ಬೇರು ಕಟ್ಟಾಗೋದ್ರಿಂದನೂ ಬೆಳೆ ನಿಲ್ಲೋದು ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತೇನಪ್ಪ ಅಂತಂದರೆ, ಇವರು ಸಗಣಿ ಗೊಬ್ಬರ ಕೊಟ್ಟಿದ್ದಾರೆ, ಕುರಿ ಗೊಬ್ಬರ ಕೊಟ್ಟಿದ್ದಾರೆ, ಆದ್ರೂ ಸುಳಿ ಬಗ್ಗೋದಂತೂ ಕಡಿಮೆ ಆಗ್ತಾಯಿಲ್ಲ. ಮತ್ತು ಗಣ್ಣಿನ ಗಾತ್ರನೂ ತುಂಬ ಜಾಸ್ತಿ ಇದೆ. ಇದನ್ನು ಕಂಟ್ರೋಲ್ ಮಾಡ್ಬೋದು ನಾವು. ಇದಕ್ಕೆ ಸಾಕಷ್ಟು ಇವತ್ತು ಔಷಧಿ ಅವೈಲೇಬಲ್ ಇದೆ. ಆರ್ಗ್ಯಾನಿಕ್ ಫಾರ್ಮಲ್ಲೂ ಇದೆ, ಕೆಮಿಕಲ್ ಫಾರ್ಮಲ್ಲೂ ಇದೆ. ಸ್ಪ್ರೇ ಮಾಡೋದು ನೆಸೆಸಿಟಿ ಜಾಸ್ತಿ ಏನಿರಲ್ಲ, ಅದನ್ನು ಮಾಡ್ಬೋದು. ಬಟ್ ಬಡ್ಡಿಯಿಂದನೇ ಕಡಿಮೆ ಮಾಡಿದರೆ ಜೀವಾಮೃತದ ಪ್ರಕಾರ ನಾವು ಕಡಿಮೆ ಮಾಡ್ಬೋದು. ಈಸಿ ಪ್ರೋಸೆಸ್ಸಾಗಿ ಡ್ರಿಪ್ ಇರಿಗೇಷನ್ ಇದ್ದರೆ ನಾವು ವೆಂಚುರಿ ಹಾಕ್ಕೊಂಡು ಮಾಡೋದಿದ್ದರೆ ನಾವು ತಿಂಗಳಿಗೆ ಒಂದು ಸರಿ ಕೊಟ್ಟು ಸ್ವಲ್ಪ ನಾವು ಮೇಂಟೈನ್ ಮಾಡ್ಬೋದು. ಇದೊಂದು 3-4 ಮಂತ್ಸ್, ಮ್ಯಾಕ್ಸಿಮಮ್ ಬೈ 6 ಮಂತ್ಸಲ್ಲಿ ಡಿಸೀಸ್ ಕಂಟ್ರೋಲ್ ಮಾಡ್ಬೋದು. ಸಂಬಂಧಪಟ್ಟ ರೈತರು ನನ್ನ ನಂಬರ್ ಕೆಳಗೆ ಕೊಟ್ಟಿರ್ತೇನೆ, ಕರೆ ಮಾಡಿರಿ. ಅದಕ್ಕೆ ನಾನು ನಿಮಗೆ ಏನು ಅದಕ್ಕೆ ಸೊಲ್ಯೂಷನ್ ಬೇಕೋ ಅದು ಸೊಲ್ಯೂಷನ್ ಕೊಡ್ತೀನಿ. ಇಷ್ಟು ಹೇಳುತ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ.